ನಮಸ್ಕಾರ ವೀಕ್ಷಕರೇ, newsprime24x7 Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
Congress ಪಕ್ಷದ 60 ಜನ ಅತೃಪ್ತ ಶಾಸಕರ ಗುಪ್ತ ಮೀಟಿಂಗ್ ಬಗ್ಗೆ BJP ಲೀಡರ್ ಕೋಟಾ ಶ್ರೀನಿವಾಸ್ ಪೂಜಾರಿ ಏನಂದ್ರು?
ಶ್ರೀ ಕೋಟಾ ಶ್ರೀನಿವಾಸ್ ಪೂಜಾರಿ ಸಾಹೇಬರು ಇದ್ದಾರೆ. ವಿಶೇಷವಾಗಿ ಬನ್ನಿ, ಏನೇನ್ ಚರ್ಚೆ ನಡೆದ್ವು, ವಿಶೇಷವಾಗಿ ಈ ನಾಡಿನ ಒಂದು ರೀತಿ ಉತ್ತರ ಕರ್ನಾಟಕದ ಬಗ್ಗೆ, ಜ್ವಲಂತ ಸಮಸ್ಯೆಗಳ ಬಗ್ಗೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
BJP ಪಕ್ಷದ ಲೀಡರ್ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರೊಂದಿಗೆ ಸುವರ್ಣಸೌಧದಲ್ಲಿ ನಡೆದ ಕಲಾಪಗಳು, ಕಾಂಗ್ರೆಸ್ ಪಕ್ಷದಲ್ಲಿ ಅತೃಪ್ತ ಶಾಸಕರ ಪರಿಸ್ಥಿತಿ, ಬರದ ಮೇಲಿನ ಚರ್ಚೆ, ಉತ್ತರ ಕರ್ನಾಟಕದ ಪ್ರಾಶಸ್ತ್ಯದ ಬಗ್ಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ
ಸರ್, ವಿಶೇಷವಾಗಿ ಈ ಸರ್ಕಾರ ಬಂದ್ಮೇಲೆ ವಿಶೇಷವಾಗಿ ಸುವರ್ಣ VidhanaSoudha ದಲ್ಲಿ ಒಂದ್ ರೀತಿ ಪ್ರಥಮ ಒಂದ್ ರೀತಿ ಅಧಿವೇಶನ, ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ರೆ, ಇದ್ರ ಬಗ್ಗೆ ಏನ್ ಹೇಳಿ ಬಯಸ್ತೀರಾ?
ಸಾಮಾನ್ಯವಾಗಿ ಉತ್ತರ ಕನ್ನಡದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ಪ್ರಾರಂಭ ಆಗಿದೆ.
ಬಸವರಾಜ್ ಅವರು ಮುಕ್ತವಾಗಿ ಸಂದರ್ಶನ ಮಾಡಿದರು.
ಒಂದು ವಾರ ಆಯ್ತು, ಇದು ಎರಡನೇ ವಾರಕ್ಕೆ ನಾವು ಬಂದಿದ್ದೇವೆ. ಈ ವಾರ ಕೊನೆಯಾಗಿರುತ್ತೆ. ನಮ್ಮ ಮನಸ್ಸೊಳಗೆ ಇಲ್ಲಿರುವಂತಹ ನೀರಾವರಿಗಳ ಬಗ್ಗೆ, ಇಲ್ಲಿರುವಂತಹ ಬಡವರ ಮನೆ ಬಗ್ಗೆ, ಇಲ್ಲಿರುವಂತಹ ಹಾಸ್ಟೆಲ್ಗಳ ಬಗ್ಗೆ, ಬಡವರ ಶೌಚಾಲಯಗಳ ಬಗ್ಗೆ, ವಿದ್ಯುತ್ ದೀಪದ ಬಗ್ಗೆ ಮತ್ತು ಶಾಲೆಗಳ ಬಗ್ಗೆ, ವಿಶೇಷವಾಗಿ ಉತ್ತರ ಕನ್ನಡದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ಅನ್ನೋದು ನಮ್ಮ ಯೋಚನೆ ಇದೆ. ಪೂರಕವಾಗಿ ಒಂದು ವಾರದಲ್ಲಿ ಕೆಲವು ಚರ್ಚೆಗಳಾಗಿವೆ. ನೀರಾವರಿಗೆ ಇವತ್ತು ನಿಲುವಳಿ ಸೂಚನೆಯನ್ನ ನಾವು ಮತ್ತು JDS ಅವರು ಒಟ್ಟಾಗಿ ಕೊಟ್ಟಿದ್ದೇವೆ. ಬರದ ಬಗ್ಗೆ ನಾನೇ ಕೊಟ್ಟಿರುವಂತಹ ನಿಲುವಳಿ ಸೂಚನೆ ಇವತ್ತು ಅಂತಿಮ ರೂಪವನ್ನ ಪಡಿತಾ ಇದೆ. ಹಾಗಾಗಿ ನಾಳೆ ನಾಡಿದ್ದು ಬೇರೆ ಬೇರೆ ನಮ್ಮ ನಿಲುವಳಿಗಳು, ಬಡವರ ಕಲ್ಯಾಣ ಯೋಜನೆಗಳು ಬರ್ತವೆ. ಅದರ ಮಧ್ಯದಲ್ಲಿ ಉತ್ತರ ಕನ್ನಡಕ್ಕೆ ಸೀಮಿತಗೊಳಿಸಿ ಒಂದೆರಡು ಸಲ ಚರ್ಚೆ ಮಾಡಬೇಕು ಅಂತೇಳಿ ಮಾನ್ಯ ಸಭಾಪತಿಯವರು ಹೇಳಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ 2-3 ದಿವಸಗಳಿಂದ ನಾವು ಮಾಡ್ತಿರುವಂತಹ ಚರ್ಚೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದಂತ 11,500 ಕೋಟಿ ಹಣವನ್ನ ಗ್ಯಾರಂಟಿಗೆ ತೆಗೆದ ಹಿನ್ನೆಲೆಯಲ್ಲಿ ಬಹುದೊಡ್ಡ ಚರ್ಚೆ ಆಗಿತ್ತು. ನಾವೆಲ್ಲ ಬಾವಿಗಿಳಿದು ನೀವು ಎಲ್ರಿಗೂ ಕೊಡುವಾಗ ನಿಮ್ ಖಜಾನೆಯಿಂದ ನೇರ ಕೊಡ್ತಾ ಇದ್ದೀರಿ ಸರ್ಕಾರಕ್ಕೆ, SC STಗೆ ಮಾತ್ರ ಅವರ ಹಣವನ್ನು ಅವರಿಗೆ ಕೊಡೋದು ನ್ಯಾಯ ಅಲ್ಲ ಅಂತೇಳಿ ಸರ್ಕಾರಕ್ಕೆ ಮನವರಿಕೆ ಮಾಡುವ ಪ್ರಯತ್ನ ಪಡ್ದೇವು. ಅದಾಗ್ತಾ ಇದೆ ಇವತ್ತು. NEP ಬಗ್ಗೆ, ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ 48,000 ಸರ್ಕಾರಿ ಶಾಲೆಯಲ್ಲಿ ಕಲಿತಿರುವಂತಹ ಮಕ್ಕಳಿಗೆ ನೀವು ರಾಜ್ಯ ಶಿಕ್ಷಣ ನೀತಿ ಮಾಡ್ತಾ ಇದ್ದೀರಿ, ಶ್ರೀಮಂತ ಶಾಲೆಗಳಿಗೆಲ್ಲ NEP ಕೊಡ್ತಾ ಇದ್ದೀರಿ, ಇದು ಸಾಮಾಜಿಕ ನ್ಯಾಯಕ್ಕೆ ವಿರೋಧ ಅಂತ ಹೇಳುವಂತ ನಮ್ಮ ವಾದಕ್ಕೆ ಹೆಚ್ಚು ಮೌಲ್ಯ ಸಿಕ್ಕಿದೆ. 2 ಸಾರಿ ಬಾವಿಗಿಳಿದು ಅದನ್ನ ಚರ್ಚೆಗಿಳಿದಿದ್ದೇವೆ. ಬಹುಶಃ ಇವತ್ತು ಚರ್ಚೆ ಬರ್ತದೆ ಅಂತ ಅನ್ಸುತ್ತೆ ನಮಗೆ. ಬರದ ಬಗ್ಗೆ ಪರಿಣಾಮಕಾರಿಯಾಗಿ ಚರ್ಚೆ ನಾವು ಇವತ್ತು ಮಂಡನೆ ಮಾಡಿದ್ದೇವೆ, ಇವತ್ತು ನಡೀತಾ ಇದೆ. ಆ ಎಲ್ಲ ಹಿನ್ನೆಲೆಗಳಲ್ಲಿ ವಿಧಾನ ಪರಿಷತ್ನಲ್ಲಿ ಬಡವರ ಬಗ್ಗೆ, ದುರ್ಬಲರ ಬಗ್ಗೆ, ಧ್ವನಿ ಇಲ್ಲದಿದ್ದವರ ಬಗ್ಗೆ, ಶಕ್ತಿಹೀನರ ಬಗ್ಗೆ, ರೈತರ ಬಗ್ಗೆ ಮತ್ತು ಸಂತ್ರಸ್ತರ ಬಗ್ಗೆ ಶಕ್ತಿಯುತವಾಗಿ ಮಾತಾಡುವಂತ ಪರಿಣಾಮಕಾರಿ ಕೆಲಸಗಳನ್ನ ನಾವು ವಿರೋಧ ಪಕ್ಷವಾಗಿ ಮಾಡ್ತಾ ಇದ್ದೇವೆ. ನಾವು ಇದರಲ್ಲಿ ಯಶಸ್ವಿ ಆಗ್ತೇವೆ.
ಸರ್, ಈಗ ವಿಶೇಷವಾಗಿ ಒಂದ್ ರೀತಿ ಕೇಂದ್ರ ಸರ್ಕಾರಕ್ಕೆ ವಿಶೇಷವಾಗಿ ಒಂದ್ ರೀತಿ ಸಾಕಷ್ಟು ಬರದ ಒಂದ್ ರೀತಿ ಪ್ಯಾಕೇಜ್ ಬಗ್ಗೆ ಸಾಕಷ್ಟು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರ ತಾರತಮ್ಯ ಮಾಡ್ತಾ ಐತೆ ಅಂತ ಹೇಳ್ಬಿಟ್ಟು ಬಹುತೇಕ ರಾಜ್ಯ ಸರ್ಕಾರದ ಬಹುತೇಕ ಸಚಿವರು ಆರೋಪ ಮಾಡ್ತಾ ಇದ್ದಾರೆ.
ಈ ಸಾಮಾನ್ಯವಾಗಿ ಬರ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ. 226 ತಾಲೂಕುಗಳಲ್ಲಿ ಬರದ ತಾಂಡವ ನೃತ್ಯ ಇದೆ. 33,000 ಕೋಟಿ ನಷ್ಟ ಆಗಿದೆ ಅಂತೇಳಿ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಯವರು ಅಂದಾಜು ಮಾಡಿದ್ದಾರೆ. 33,000 ಕೋಟಿ. ರಾಜ್ಯ ಸರ್ಕಾರ ಎಷ್ಟು ಬಿಡುಗಡೆ ಮಾಡಿದೆ ಕೇಳಿ.
324 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಅದರಲ್ಲಿ 75% ಕೇಂದ್ರ ಸರ್ಕಾರದ ಪ್ರಾಕೃತಿಕ ವಿಕೋಪ ನಿಧಿಯಲ್ಲಿ 324 ಕೋಟಿ ರೂಪಾಯಿನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. 800 ಕೋಟಿ ರೂಪಾಯಿ ಉಂಟು ಅನ್ನೋದು DC ಹತ್ರ PDO account ಅಲ್ಲಿ ಇರುವಂತಹ ಹಣ, ಇವ್ರು ಕೊಟ್ಟಿರೋದಲ್ಲ. 324 ಕೋಟಿ ರೂಪಾಯಿನ ಮಾತ್ರ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬಿಡುಗಡೆ ಮಾಡಿದೆ. ಅದರಲ್ಲಿ 75% ಕೇಂದ್ರ ಸರ್ಕಾರದ ಹಣ ಅನ್ನೋದನ್ನು ಇವತ್ತು ನಾನು ಸದನ ಕೇಳಿದ್ದೆ. ನಾನು ಸಿದ್ದರಾಮಯ್ಯನವರಿಗೆ ಹೇಳ್ತಾ ಇರೋದು, ನೀವು ಕೇಂದ್ರ ಸರ್ಕಾರದ ನೆರವಿಗೆ ಬರಬೇಕು, ಅದರಲ್ಲಿ ಏನು ವಾದಗಳಿಲ್ಲ. ರಾಜ್ಯ ಸರ್ಕಾರವಾಗಿ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಫ್ಲಡ್ ಬಂತು, ಒಂದ್ ಮನೆಗೆ 95,000 ರೂಪಾಯಿ ಬಿಡುಗಡೆ ಮಾಡಬಹುದು ಅಂತ ನಿಯಮ ಇತ್ತು. ಯಡಿಯೂರಪ್ಪನವರು ನಿರ್ಧಾರ ತಗೊಂಡು ಯಾರೇ ಬಡವರ ಮನೆ ಬಿದ್ದರೂ ಕೂಡ ಪುನರಪಿ ಕಟ್ಟಿ ಕೊಡ್ತೇನೆ, 5 ಲಕ್ಷ ರೂಪಾಯಿ ಬಿಡುಗಡೆ ಮಾಡ್ತೇನೆ ಅಂತ ಹೇಳಿದ್ರು. 2,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ಇವತ್ತು 90%ರಷ್ಟು ಬರ ಬಂದಾಗ ಸಿದ್ದರಾಮಯ್ಯನವರು ಕೇಂದ್ರ ತೋರಿಸೋದನ್ನು ಬಿಟ್ಟು ನಾನು ಆಗ್ರಹ ಪಡಿಸ್ತಾ ಇರೋದು 10,000 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ, ರೈತರಿಗೆ ಬೀಜ ಕೊಡಿ, ಗೊಬ್ಬರ ಕೊಡಿ, ಬೇಕಾದ ಅನುಕೂಲಗಳನ್ನು ಮಾಡಿಕೊಡಿ, ನಾವು ನಿಮ್ ಜೊತೆ ಇರ್ತೇವೆ, ಕೇಂದ್ರಕ್ಕೆ ಹೋಗ್ತೇವೆ, ಮತ್ತೆ ಹಣ ಕೇಳೋಣ. ನೀವು 1 ರೂಪಾಯಿ ಬಿಡುಗಡೆ ಮಾಡಿದ್ರೆ 2,000 ರೂಪಾಯಿ ಕೊಟ್ಟಿದ್ದೇನೆ ಅಂತೇಳಿ ಮೊನ್ನೆ ಹೇಳ್ತಾರೆ. 2,000 ರೂಪಾಯಿನ ಯಾವ ರೈತ ತಗೊಳ್ಳಿಕ್ಕೆ ಸಾಧ್ಯ ಉಂಟು? ಕೇಳಿ ಒಂದು ವಾರ ಆಯ್ತು, ಒಬ್ಬ ರೈತನ ಅಕೌಂಟಿಗೆ ಬರ್ಲಿಲ್ಲ, ಒಬ್ಬ ರೈತನ ಅಕೌಂಟಿಗೆ 1 ರೂಪಾಯಿ ಬರ್ಲಿಲ್ಲ. ಬರೀ 2,000 ರೂಪಾಯಿ ಕೊಟ್ಟೆ, 2,000 ರೂಪಾಯಿ ಕೊಟ್ಟೆ ಅಂತ ಹೇಳುದು ಕೇಂದ್ರ ಸರ್ಕಾರವನ್ನು ಬೈಯುದು ಬಿಟ್ರೆ ಬೇರೇನೂ ಸಿದ್ದರಾಮಯ್ಯನವರು ಮಾಡ್ತಾ ಇಲ್ಲ. Congress ಸರ್ಕಾರ ಬರ ಎದುರಿಸಲಿಕ್ಕೆ ಸಂಪೂರ್ಣವಾಗಿ ವಿಫಲ ಆಗಿದೆ ಅನ್ನೋದನ್ನು ಇವತ್ತು ಒಳಗೆ ಹೇಳ್ತಾ ಇದ್ದೇವೆ.
ಈಗ ನಿಮ್ಮ ಒಂದ್ ರೀತಿ ಇತ್ತೀಚೆಗೆ ಸಪೋರ್ಟ್ ಮಾಡಿದ್ದಾರೆ ಏನು JDS ಪಕ್ಷ, ವಿಶೇಷವಾಗಿ HD Kumaraswamy ಅವರು ನಿನ್ನೆ ಒಂದು ಇದು ಹೇಳಿದ್ದಾರೆ. ವಿಶೇಷವಾಗಿ ಒಬ್ಬ Congress ನ ಪ್ರಮುಖ ನಾಯಕ 50 ಜನ ಶಾಸಕರ ಜೊತೆ BJP ಸೇರಿಸೋಕೆ ಹೊರಟಿದ್ದಾರೆ ಅಂತ ಹೇಳ್ಬಿಟ್ಟು HD Kumaraswamy ಅವರು ಪ್ರಸ್ತಾಪ ಮಾಡಿದ್ದಾರೆ.
HD Kumaraswamy ಅವರು ರಾಜಕಾರಣದಲ್ಲಿ ಬಹಳ ದೊಡ್ಡ ಅನುಭವ ಇರುವವರು. ಅವ್ರು ಯಾವ ಮಾದರಿಯನ್ನು ಇಟ್ಕೊಂಡು, ಯಾವ ಸಾಕ್ಷಿಗಳನ್ನು ಇಟ್ಕೊಂಡು ಹೇಳಿದ್ದಾರೋ ಅಥವಾ ಸಾಂದರ್ಭಿಕ ವಿಚಾರಗಳನ್ನು ಅರ್ಥ ಮಾಡ್ಕೊಂಡು ಹೇಳಿದ್ದಾರೋ ನನ್ಗೆ ಗೊತ್ತಿಲ್ಲ. ಆದ್ರೆ ಒಂದು ವಾಸ್ತವಿಕವಾದ ಸತ್ಯ, ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚು ಕಡಿಮೆ ಒಂದು 50-60%, 50-60 ಶಾಸಕರಿಗೆ ಯಾವ ರೀತಿ ಮುನಿಸಿದೆ ಅಂತ ಹೇಳಿದ್ರೆ, ನಾವು VidhanaSoudha ವನ್ನು ನೋಡುವಾಗ ಒಂದು ಹೊಸ ಸರ್ಕಾರ ಬಂದ ತಕ್ಷಣ ಬಡವರು, ದುರ್ಬಲರು, ಧ್ವನಿ ಇಲ್ದಿದ್ದವರು, ಚಪ್ಪಲಿ ಇಲ್ದಿದ್ದವರು, ಕಷ್ಟದಲ್ಲಿರುವವರೆಲ್ಲ ನನ್ನ ಸರ್ಕಾರ ಬಂತು, ನನ್ನ ಶಾಸಕ ಇದ್ದಾನೆ ಅಂತೇಳಿ VidhanaSoudha ಕಡೆ ಧಾವಿಸೋದು ನಾವು ಕಂಡಿದ್ದೇವೆ.